ಈ ಲಲಿತಾಂಗಿಯನ್ನು ಕಂಡು
ಏನನ್ಸುತ್ತೆ ತಮಗೆ?
ಹಚ್ಚ ಹಸಿರಿನ ಸಸ್ಯ ಪ್ರಪಂಚಕ್ಕೆ ಜನ್ಮವಿತ್ತು, ಹಚ್ಚಡವು ಒಂದಂತೆ ಪಚ್ಚ ಉಡುಗೆರೆ ತೊಟ್ಟು ಶೋಭಿಸುವ ಧರಾಮಡಲಿಯ ಹುರಿತುಂಬಲು ಅಂಚವಾಹಿನ ಪತಿ ವಿರಂಚಿ ತನ್ನ ಕಲಾಕುಂಚದಿಂದ ನಿರ್ಮಿಸಿದ ರಂಜಿಕೆಯು, ಇಂದ್ರಲೋಕದಲ್ಲಿ ಚಂದ್ರಸಿರಿಯನ್ನು ಕೊರೆದು ನಿಲ್ಲಿಸಿದ ಭಂಜಿಕೆಯು, ಅಥವಾ ಮದನ ಸತಿರತಿಗೆ ತಾವು ಹಿಂದುಳಿದಿವೇನೋ ಎಂಬ ಅಂಜಿಕೆಯೋ ಎಂದು ಭಾಸವಾಗ್ತಾ ಇದೆ.
ರೀ ಮಿಸ್ಟರ್, ನಿಮಗೇನು ಕವಿಯಾಗಬೇಕೆಂಬ ಬಯಕೆ ಇದೆಯೋ ಅಥವಾ ನಿಮ್ಮ ಹೃದಯದಲ್ಲಿ ಕಾಮಜ್ವಾಲೆ ಕಿಚ್ಚೆದ್ದಿದೆಯೋ ಅರ್ಥವೇ ಆಗ್ತಾ ಇಲ್ಲ.
ಹಾಗಾದ್ರೆ ಈ ನಲ್ ಮಾತುಗಳೇ ಬೇಡ. ನುಂದುಟಿಯ ಜೇನ್ ಮುತ್ತಿಗಾಗಿ ಹತ್ತಿರಕ್ಕೆ ಬಾ, ಆಗ ತಾನೇ ಗೊತ್ತಾಗುತ್ತೆ.
ಆಹಾ, ಮದುವೆ ಎಂಬ ದೀಕ್ಷೆ ಇನ್ನೂ ಹತ್ರ ಬಂದಿಲ್ಲ, ಅಲ್ಲಿವರೆಗೂ ಸ್ವಲ್ಪ ತಾಳಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಅಂದ್ರೆ ನಮ್ಮಿಬ್ಬರ ಮದುವೆಗೆ ಸಂದೇಹನಾ?
ಹಾಗೇನಿಲ್ಲ, ಹಿರಿಯರ ರಕ್ಷೆಯಲ್ಲಿ ಬೆಳೆದ ನಾವು ಕೇವಲ ಪಕ್ಷಿ ಅಂತ ವರ್ತಿಸಬಾರದು. ನೋಡಿ, ಹಿಟ್ಟು ಹೇಗೆ ಜೋಗಿ ಜೋಲಿಯಲ್ಲೇ ಬಿದ್ದಿದೆ, ಅದಕ್ಕೆ ಅಗ್ನಿ ಸಂಸ್ಕಾರ ಕೊಟ್ಟು ಸುಟ್ಟು ತಿನ್ಬೇಕೇ ವಿನಃ ಹಸಿ ಹಿಟ್ಟು ಸಿಕ್ಕಿದೆ ಅಂತ ಹಸಿ ಹಿಟ್ಟನ್ನೇ ಮುಕ್ಕಕ್ ಹೋಗ್ಬಾರ್ದು. ನಾನಂತೂ ನಿಮ್ಮನ್ನೇ ನಂಬಿದ್ದೇನೆ, ಇಂದಲ್ಲ ನಾಳೆ ನಿಮ್ಮವಳೇ ಆಗ್ತೀನಿ. ದಯವಿಟ್ಟು ಇಲ್ಲಿಂದ ಹೋಗ್ತೀರಾ?
Okay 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 it's all right. ಬನ್ನಿ, ಹಾಗೆ ಡ್ಯಾಮ್ ಸುತ್ತ ಸುತ್ತಾಡ್ಕೊಂಡು ಬರೋಣ.
ಬೇಡಪ್ಪ, ಜೊತೆಗೆ ನಮ್ಮ ಅಕ್ಕ ಬೇರೆ ಬಂದ್ಬಿಟ್ಟಿದ್ದಾಳೆ. ನಾವಿಬ್ರು ಜೊತೆಗಿದ್ದು ನೋಡ್ಬಿಟ್ಲು ಅಂದ್ರೆ ಅಮ್ಮ ಡ್ಯಾಡಿ ಹತ್ರ ಮನೆಯಲ್ಲಿ ದೊಡ್ಡ ರಾಮಾಯಣನೇ ಶುರು ಮಾಡ್ಬಿಡ್ತಾಳೆ.
ಹೋಗ್ಲೇಬೇಕಾ?
ಲೇಬೇಕು.
ಹೋಗ್ಲೇಬೇಕಾ? ಓಕೆ.
ಈ ಕಂಗಳೇ ನೀನಾದರೆ ರಂಗ ಬದು ಕನಗೆಗೆ
ಈ ಈ ಕೈಗೆ ನೀನಾದರೆ ಕಸಾದ ನೀರು ಜಗವೇತಕ್ಕೆ
ನೀ ಬಂದರೆ ಹೂವಂದರೆ ಪ್ರೇಮೋತ್ಸವ ಬಾಳದ ಬೀದಿಗೆ.
ಚಂದಕ್ಕಿಂತ ಚಂದ ತಂದು ಪ್ರೇಮ ತಂದ ತಂದೆ ಬಾಳಿಗೆ.
ನೂರುಂಬಿಗೆ ರವಿ ತುಂಬಿಗೆ ನೀ ಹೊಂದಿರು ನನ್ನ ಹಾಡಿಗೆ ನೂರುಂಬಿಗೆ.
ವಾ, ಇಂಚರದಿ ನಿಲ್ಲುವ ಗಿಳಿ ಕೋಗಿಲೆ ಕಾರ್ಮುಗಿಗಳು ನಾಚಬೇಕು ನಿನ್ನ ಕಂಚ ಕಂಠದ ಕಲರವದ ಹಾಡಿಗೆ, ನಿನ್ನ ಒಲಪಿನ ನಡೆಗೆ, ಈ ಹುಡುಗಿಗೆ ನಾಟ್ಯವಾಡಿದ ಬೆಡಗಿಗೆ.
ಅಬ್ಬಬ್ಬಬ್ಬ, ಸಾಕ್ ಮಾಡಿ ನಿಮ್ಮ ವರ್ಣನೆಯನ್ನ. ಈ ರೀತಿ ಹೆಣ್ಣನ್ನ ಮರಳುಗೊಳಿಸಿ ಮಂಕು ಮೋಹದಲ್ಲಿ ಸೆರೆ ಹಿಡಿಯುವ ಯುವಕ ಈ ರೀತಿ ವರ್ಣಿಸುವುದು ಸಹಜ ಅಂತ ಕಾಣುತ್ತೆ. ಆದ್ರೆ ಈ ಮನ್ನಣೆ ಬಣ್ಣದ ಮಾತಿಗೆ ಮರುಳಾದ ಹೆಣ್ಣಿನ ಬಾಳು ಮುಂದೆ ಹೊನ್ನಾಗುವುದು ಮಣ್ಣಾಗುವುದು ಯಾರಿಗೊತ್ತು? ಪುರುಷನೆದೆಯ ಅಮೃತ ಕಲಶದಲ್ಲಿ ಮತ್ತೇರಿಸುವ ಮಧುವಿದೆಯೋ, ಆಹ್ಲಾದ ನೀಡುವ ಪರಿಮಳವಿದೆಯೋ?
ಇಲ್ಲ ಸಾವಿನಡೆಗೆ ಕರೆದೊಯ್ಯುವ ಕಾಲಕೂಟ ವಿಷವಿದೆಯೋ ಯಾರಿಗೆ?
ಕೈ ಭಾರವಾಗುವಂತೆ ವಚನ ಕೊಟ್ಟರು, ದವಡೆ ಸಡಿಲವಾಗುವಂತೆ ಆಣೆ ಇಟ್ಟರು, ಕವಡೆ ಕಿಮ್ಮತ್ತಿನ ಬೆಲೆ ಇಲ್ಲ, ಈ ಗಂಡಸಿನ ಬಗ್ಗೆ ವಿಶ್ವಾಸ ಇಲ್ಲ ಅನ್ನೋ.
ಏನಿಲ್ಲ, ಮಾತು ಹೇಳಿದೆ ಅಷ್ಟೇ.
ಓಕೆ,
ನಿಮ್ಗೊಂದು ಮಾತು ಹೇಳ ಮತ್ತೆ ನಾನು ನಾನು ಈಗ ತಾಯಿ ಆಗುವ ಲಕ್ಷಣ ಕಾಣ್ತಾ ಇದ್ದೀನಿ.
ಹೇಳಿ. ನೀವು
ನೀವು ಆಡಿದ ಮಾತು, ಕೊಟ್ಟ ವಚನ ಇದನ್ನೆಲ್ಲ ನೆರವೇರಿಸಿ ಕೊಟ್ಬಿಟ್ರೆ ನಾನು ಹುಟ್ಟಿದ ಗಳಿಗೆ ಅಮೃತ ಗಳಿಗೆ ಎಂದು ಭಾವಿಸಿ ಅಡಿಗೆ ಮನೆಯಲ್ಲಿ ಕೂತ್ಕೊಂಡು ತಟ್ಟೆ ಚಂಬು ಲೋಟ ಎಲ್ಲ ಬಾರಿಸ್ತಾ ಡಂಗೂರ ಸಾರ್ಬಿಡ್ತೀನಿ.
ಓಕೆ ಓಕೆ, ಸಾಕು ಸಾಕು, ಇನ್ನು ಬಹಳಷ್ಟು ಟೈಮ್ ಇದೆ, ಹಾಗೆ ಸುತ್ತಾಡ್ಕೊಂಡು ಬನ್ನ ಬನ್ನಿ.
ಓಕೆ,
ಓಕೆ,
ನೀನ ನೋಡಿ, ನಾನು ಇವರನ್ನ ಲವ್ ಮಾಡಿದ್ದೀನಿ, ಇವರನ್ನೇ ಮ್ಯಾರೇಜ್ ಮಾಡ್ಕೊಳ್ತೀನಿ.
ವಿತೌಟ್ ಮ್ಯಾರೇಜ್ ಲವ್ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ನನಗಿಂತ ದೊಡ್ಡವಳು ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತಾಳೆ.
ನನಗಿಂತ ನೀನೇ ದೊಡ್ಡೋಳು. ಇಂಥ ಸಮಯದಲ್ಲಿ ನಾನು ನಿನಗೆ ಮುನ್ಸೂಚನೆ ಕೊಡದೆ ಹೋದ್ರೆ ಇವ್ರನ್ನ ನಂಬಿ ನೀನು ಕೆಟ್ಟೋಗ್ತೀಯ. ಅಕ್ಕ, ನೀನ್ ನಂಬ್ಕೊಂಡಿರೋದು ಚಿನ್ನ ಅಲ್ಲ, ಹೆತ್ತಾಳೆ. ಮದುವೆ ಎಂಬ ಭ್ರಮೆ ತೋರಿಸಿ ಜೀವಿಗಾಗಿ ಹಾರುವ ಗೊಂಬೆ ಇದು. ಇವರಿಗೆ ನೀತಿ ನಿಯಮಗಳಿಲ್ಲ, ಧರ್ಮದ ಬೆದರಿಕೆ ಇಲ್ಲ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇವರು ಮನುಷ್ಯರೇ ಅಲ್ಲ.
ಸಾಕ್ ಬಾಯಿ ಮುಚ್ಚೆ. ಸುಣ್ಣದ ನೀರನ್ನ ಹಾಲು ಅಂತ ಕುಡಿಯೋ ಕುರಿ ಮರಿ ನಾನಲ್ಲಮ್ಮ.
ಹಾ, ಹೌದು.
ಇವಳ ಹತ್ರ ನಮ್ದೇನ್ರಿ ಮಾತು? ಬನ್ನಿ ಬನ್ನಿ ಹೋಗೋಣ.
ಹಾ, ನೀವು ಮುಂದೆ ನಡೀರಿ, ನಾನು ಬರ್ತೀನಿ.
ಅಂದ್ರೆ ನೀವು ಇವಳಿಗೆ ಹೆದರ್ತಾ ಇದ್ದೀರಾ?
ನೋ ನೋ ನೋ, ಹಾಗಲ್ಲ, ನಾವು ನಿಮ್ ಜೊತೆ ಬಂದಿದ್ದನ್ನ ಮನೆಯಲ್ಲಿ ತಿಳಿಸ್ಬಿಡಿ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತೀನಿ ಅಷ್ಟೇ.
ಅಯ್ಯ, ಇವಳಿಗೇನ್ರಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು? ನಾನೇ ಡ್ಯಾಡಿ ಮುಂದೆ ಹೇಳ್ತೀನಿ ಬನ್ನಿ, ನಾನು ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ, ಮದುವೆ ಮಾಡ್ಕೊಳ್ತೀನಿ ಅಂತ.
ಓಕೆ, ನಡೀರಿ, ಜೊತೆ ಬರ್ತೀನಿ ನಾನು, ಪ್ಲೀಸ್. ಹಾಗೆ.
ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಾ ಇರ್ತೀನಿ, ತಪ್ಪಿಸ್ಬಾರ್ದು.
ಓಕೆ ಓಕೆ ಓಕೆ.
ಬರ್ಲಾ? ಬಾಯ್.
ನೋಡಿ, ನಿಮಗೆ ಕೈ ಮುಗಿದು ನಾನ್ ಕೇಳ್ಕೊಂತೀನಿ, ನಮ್ಮ ಅಕ್ಕನಿ ಮಾತ್ರ ಯಾವ ರೀತಿಯಿಂದ ಮೋಸ ಹಾಕುಡ್ದು.
ನೋ ನೋ ನೋ, ನಮ್ಮ ವಿಷಯವಾಗಿ ನಾನು ಅವಳ ಹತ್ರ ಏನು ಮಾತಾಡಿಲ್ಲ ನಿಜ.
ಮರ್ಯಾದೆ ಕೊಟ್ಟಿದ್ದೀನಿ, ಅದನ್ನೇ ಉಳಿಸ್ಕೊಳ್ಳಿ.
ಸತ್ಯವಾಗಿಯೂ ನಾನು ನಿನ್ ಜೊತೆನೆ.
ಇನ್ನು ಬಾಯ್ ಬಿಟ್ರೆ ಮೆಟ್ಟು ಹೊಡಿತೀನಿ. ಆ ಕೆಲಸ ಈಗಲೇ ಮಾಡಿ ತೋರಿಸ್ತಾ ಇದ್ದೆ. ಮುಂದೆ ನೀವು ಹ ನನಗೆ ಭಾವ ಆಗ್ತಾರ ಅಂತ ಬಿಟ್ಟಿದ್ದೀನಿ.
ಎಂಥ ತಪ್ಪು! ಇವಳು ಈ ಕಡೆ ಬರ್ತಾಳೆ ಅಂತ ಗೊತ್ತಿದ್ರೆ ಇವರ ಅಕ್ಕನ ಕರ್ಕೊಂಡು ನಾನು ಬರ್ತಾನೇ ಇರ್ಲಿಲ್ಲ. ಶೈಲಳ ಸ್ವಭಾವ ಕಲ್ಲು ಸಕ್ಕರೆ ಇದ್ದ ಹಾಗೆ, ಅವರ ಅಕ್ಕನ ಸ್ವಭಾವ ಚರಂಡಿ ನೀರಿದ್ದ ಹಾಗೆ. No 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 Shaila, ನಾನು ಇನ್ನು ಮುಂದೆ ಎಷ್ಟು ಬಣ್ಣ ಬಣ್ಣದ ಮಾತನಾಡಿದ್ರು ನನ್ನ ಮಾತನ್ನ ನಂಬೋದಿಲ್ಲ, ನನ್ನನ್ನ ಮದುವೆ ಆಗೋದಿಲ್ಲ. ಇವರ ಅಕ್ಕನ ಮದುವೆ ಆಗೋದಕ್ಕೆ ನನಗೆ ಮನಸ್ಸಿಲ್ಲ. Let me try. ಮರಳಿ ಪ್ರಯತ್ನ ಮಾಡಬೇಕು. <laughs> ಕಣ್ಣಿಟ್ಟ ಹೆಣ್ಣು ಹಣ್ಣುಗಳ ಪಡೆಯದೆ ಬಿಡುವುದಿಲ್ಲ ಈ ಛಲದಂಕ ಮಲ್ಲ. ಕುತಂತ್ರವೇ ಈ ಕನಕಮೂರ್ತಿಯ ಸ್ವತಂತ್ರ ರೀತಿಯ ಸೋಪಾನ. <laughs>